Hi friends, welcome back to my channel Nandini Nandusworld. Chicken fry ಮಾಡ್ತಾರೆ, ಅದೇ ಮೊಟ್ಟೆ ಕೋಳಿ ಚಿಕನ್ ಫ್ರೈ. ಇದು ಫ್ರೈ ಅಲ್ಲಮ್ಮ,
ಹಾಂ, ಸರಿ.
ಒಂದು ಕಡೆ ಸಾಂಬಾರು, ಇನ್ನೊಂದು ಕಡೆ ಫ್ರೈ. ಈರುಳ್ಳಿ ಸಪ್ರೇಟ್ ಸಪ್ರೇಟ್ ವಿಡಿಯೋ ಅಪ್ಲೋಡ್ ಮಾಡ್ತೀನಿ.
ಕರಿಬೇವು. ಈರುಳ್ಳಿ ಫ್ರೈ ಆಗಲಿ.
ತುಂಬ ಜನ ಸಬ್ಸ್ಕ್ರೈಬ್ ಮಾಡದೆ ವಿಡಿಯೋ ನೋಡ್ತಾರೆ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಯಾವ ಥರ ಇರುತ್ತೆ ಏನು ಅಂತ, ನಿಮ್ಗೆ ಯಾವ ಥರ ಅಡುಗೆ ಇಷ್ಟ ಆಗುತ್ತೆ ಏನು ಅಂತ ಕಮೆಂಟ್ ಮಾಡಿ ತಿಳಿಸಿ.
ಈಗ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ತಾಯಿದ್ದೀನಿ.
ಫ್ರೈ ಆಗಬೇಕಾ?
ಹ್ಞೂ, ಚೆನ್ನಾಗಿ ಫ್ರೈ ಆಗಬೇಕು.
ಸಬ್ಸ್ಕ್ರೈಬ್ ಪಕ್ಕದಲ್ಲಿ ರೆಡ್ ಕಲರ್ ಬಟನ್ ಇರುತ್ತೆ, ಅದನ್ನು ಪ್ರೆಸ್ ಮಾಡಿ ಆಲನ್ನು ಆಪ್ಷನ್ ಸೆಲೆಕ್ಟ್ ಮಾಡಿ.
ಟೊಮೊಟೊ ಸೇರಿಸ್ತಾ ಇದ್ದೀನಿ. ಸ್ವಲ್ಪ ಸ್ವಲ್ಪ ಟೊಮೊಟೊ, ಅರಿಶಿನ, ಉಪ್ಪು,
ನಿಮ್ಗೆ ಯಾವ ಥರ ವೀಡಿಯೋಸ್ ಬೇಕು ಅಂತ ಕಮೆಂಟ್ ಮಾಡಿ ತಿಳಿಸಿ. ಇದು ಬ್ಲಾಗ್ ಚಾನಲ್.
ಚಿಕನ್ ತೊಳೆದಿಟ್ಟಿರೋ ಸೇರ್ಸೋಣ. ಮೊಟ್ಟೆ ಸರ, ಲಿವರು, ಇದು
ಇದನ್ನೇನು ಬೇಯಿಸೋಷ್ಟಿಲ್ವಾ?
ಬೇಯಿಸ್ಬೇಕು.
ಅಲ್ಲ, ನೀರಲ್ಲೇನು ಬೈ ಬೇಯಿಸೋಷ್ಟಿಲ್ವಾ?
ಹಂಗೆ ಬೇಯಿಸ್ಬೇಕು ಡೈರೆಕ್ಟ್.
ಇದನ್ನ ಹಂಗೆ ಡೈರೆಕ್ಟ್ ಬೇಯಿಸೋದಾ?
ಹಾಂ, ಇದೆಲ್ಲ ಮೊಟ್ಟೆ ಸರ, ಲಿವರು ಆ ಥರ. ಸ್ವಲ್ಪ ಹೊತ್ತು ಮುಚ್ಚಿಡೋಣ.
ಬೇಯಲಿ.
ಚೆನ್ನಾಗಿ ರೋಸ್ಟ್ ಆಗಿದೆ, ಆಯಿಲ್ ಆಚೆ ಬಿಟ್ಟಿದೆ.
ಸ್ವಲ್ಪ ಸಾಂಬಾರು ಪುಡಿ ಹಾಕ್ತಾಯಿದ್ದೀನಿ. ರುಬ್ಬಿಟ್ಟಿರೋಂಥ ಮಸಾಲೆ ಸ್ವಲ್ಪನೇ,
ಏನೇನು ಹಾಕಿದ್ಯಾ?
ಕೊಬ್ಬರಿ, ಕೊತ್ತಂಬರಿ, ಪುದೀನ, ಸ್ವಲ್ಪ ಹಸಿಮೆಣ್ಸಿನ್ಕಾಯಿ ಒಂದೆರಡು,
ಸಾಂಬಾರು ಪುಡಿಯಲ್ಲಿ ಖಾರ ಇರುತ್ತೆ, ಅದಕ್ಕೆ ಸ್ವಲ್ಪ ಸೇರಿಸಿದ್ದೀವಿ ಮೆಣಸಿನ್ಕಾಯಿ.
ನೀರು. ಯಾಕಂದರೆ ಇಷ್ಟೊತ್ತು ನೀರಿಲ್ಲಲ್ಲ.
ಸಾಂಬಾರು ಪುಡಿ ಹಾಕಿ ಒಂದ್ಸರಿ ಟ್ರೈ ಮಾಡಿ ಚಿಕನ್ ಫ್ರೈ ಹೆಂಗಿರುತ್ತೆ ಅಂತ.
ಪುದೀನ ಕೊತ್ತಂಬರಿ ಕೊಡು ಸ್ವಲ್ಪ ಸೇರಿಸ್ತೀನಿ. ನೀವು ಒಂದ್ಸಾರಿ ಟ್ರೈ ಮಾಡಿ ನೋಡಿ, ಈ ಥರ ಯಾವ ಥರ ಬರುತ್ತೆ ಅಂತ ಕಾಮೆಂಟ್ ಹಾಕಿ. ಚೆನ್ನಾಗಿದ್ದರೆ ಚೆನ್ನಾಗಿದೆ ಅಂತೇಳಿ, ಚೆನ್ನಾಗಿಲ್ಲ ಅಂದರೆ ಚೆನ್ನಾಗಿಲ್ಲ ಅಂತಲೇ ಹಾಕಿ.
ವೀಡಿಯೋಸಲ್ಲಿ ಏನಾದರೂ ಚೇಂಜ್ ಮಾಡಬೇಕಂದ್ರೆ ಹೇಳಿ. ಆಲ್ಮೋಸ್ಟ್ ರೆಡಿ ಆಗ್ತಾ ಬಂದಿದೆ, ಇನ್ನು ಸ್ವಲ್ಪ ಡ್ರೈ ಆಗಬೇಕು ಸಾಕು. ನಮಗೆ ಸ್ವಲ್ಪ ಗ್ರೇವಿ ಥರ ಇರಬೇಕಂದ್ರೆ ಇಷ್ಟಕ್ಕೆ
ಚಪಾತಿ ಮುದ್ದೆಗಾದರೆ ಕರೆಕ್ಟಾಗಿರುತ್ತೆ.
ಹ್ಞೂ ಇಷ್ಟಕ್ಕೆ ಸ್ಟವ್ ಮಾ ಸ್ಟವ್ ಆಫ್ ಮಾಡಿಕೊಂಡ್ರೆ ಸರಿ ಹೋಗುತ್ತೆ. ಇಲ್ಲ ನಮ್ಗೆ ಇನ್ನೂ ಡ್ರೈ ರೋಸ್ಟ್ ಬೇಕಂದರೆ ಇನ್ನೂ ಸ್ವಲ್ಪ ಡ್ರೈ ಮಾಡಬೇಕು.
ಇನ್ನು ಸ್ವಲ್ಪ ಡ್ರೈ ರೋಸ್ಟ್ ಮಾಡ್ಕೊಳ್ಳಿ.
ಸ್ವಲ್ಪ ಗರಂ ಮಸಾಲ ಪೌಡರ್. ಈಗ ರೆಡಿಯಾಗಿದೆ ಅಷ್ಟೇ, chicken gravy ready.
Stove off ಮಾಡ್ತೀನಿ.
Thank you for watching. Video ನಿಮಗೆಲ್ಲ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ವಿಡಿಯೋ ಫುಲ್ಲು ವಾಚ್ ಮಾಡಿ, ಪ್ಲೀಸ್ ಸ್ಕಿಪ್ ಮಾಡದೆ ವಿಡಿಯೋ ನೋಡಿ.